ದಲ್ಲಿ ಆ ಸುವರ್ಣ ಸೌಧದಲ್ಲಿ ಗಾಂಧೀಜಿ ವರಪೂತಳಿ ಹವನಣವರಣಾ ಇದೆ ಬೆರಗೆ 1 ಗಂಟೆ ಈ ಸರ್ಕಾರಿ ಕಾರ್ಯಕ್ರಮ ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಾಟಕಕ್ಕೆ ಸರ್ ತಕ साहिल साहब अरे ಅಲ್ಲಿ ಎಲ್ಲಾ ಕ್ಯಾಂಟರ್ ಚಾ ಸ್ಟೋರಿ ಆಗಿ 60 ಸಿಟಿ ಆಗಬಹುದು ಅವರು ಎಲ್ಲರೂ ಕೂಡ ಇತ್ತು ಅವರು ರೈಸ್ ಐತಿಹಾಸಿಕವಾದಂತಹ ಕಾರ್ಯಕ್ರಮದಿಂದ ಎಲ್ಲ ಮರ್ಜಿತಾಗಳನ್ನು ಅದಕ್ಕೆ ಒಂದು ಗ್ರೂಪ್ ಫೋಟೋ ಸೆಷನ್ ಕೂಡ ಆಯ್ತು ಎಲ್ಲ ಶಾಸಕರುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಇದ್ದೀನಿ ಎಲ್ಲ ಶಾಸಕರುಗಳಿಗೆ ಇದೊಂದು ಗ್ರೂಪ್ ಫೋಟೋ ನೆನಪಿಗೋಸ್ಕರ ಗ್ರೂಪ್ ಫೋಟೋ ಕೂಡ ಅರೆಸ್ಟ್ ಮಾಡಿ ಕಾರ್ಯಕ್ರಮ ಆದಮೇಲೆ ಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ ಎಲ್ಲ ಶಾಸಕರಿಗೆಲ್ಲ ಅತಿಥಿಗಳಿಗೆ ಆಮೇಲೆ ಇಲ್ಲಿ ಕೆಲವು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಯಾರಾದರೂ ಉಳ್ಕೊಂಡಿದ್ದಾರೆ ಇಂಪಾರ್ಟೆಂಟ್ ಗೆಸ್ಟ್ ಚಾರ್ಸ್ಗಳು ಅಲ್ಲದೆ ಬೇರೆಯವ್ರಿಗೂ ಕೂಡ ಇನ್ವೈಟ್ ಮಾಡಲಿಕ್ಕೆ ಡಿ ಸಿ ಅವರು ಹಾಕಿದ್ವಿ ಕೆಲವರೆಲ್ಲ ಇದ್ದಾರೆ ಆಮೇಲೆ ಪ್ರಾಬ್ಲಮ್ ಫ್ಯಾಮಿಲಿ ಈಗ ಉದಾಹರಣೆಗೆ ಇಲ್ಲಿ ಇಡೀ ಜನ ಸೆಕ್ರೆಟರಿಯಾಗಿ ಜವಾಲಾಲ ಗಂಗಾಧರ್ ಅವರು ದೇಶಪಾಂಡೆ ಅವರ ಫ್ಯಾಮಿಲಿ